BPL ration card ಇದ್ದವರಿಗೆ ಬಂಪರ್ ಕೊಡುಗೆ. ಲೋಕಸಭಾ ಎಲೆಕ್ಷನ್ ಮುಗಿಯುತ್ತಲೇ ಅನೌನ್ಸ್. ಏನಿದು ಅನೌನ್ಸ್? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಸರ್ಕಾರ ಜನರ ಅಭಿವೃದ್ಧಿಗೆ ಹಾಗೂ ಬಡವರ್ಗದ ಪಾಲಿಗೆ ನೆರವಾಗಬೇಕು ಎಂಬ ಉದ್ದೇಶಕ್ಕಾಗಿ ಈಗಾಗಲೇ ಅನೇಕ ಯೋಜನೆಗಳನ್ನು ಪರಿಚಯಿಸುತ್ತಲೇ ಬಂದಿದೆ. ಎಲ್ಲವೂ ಒಂದಕ್ಕಿಂತ ಒಂದು ವಿಭಿನ್ನ ಎನ್ನಬಹುದು. ಹಿಂದೆಲ್ಲ ಸೌದೆ ಒಲೆ ಅಡುಗೆ ಮಾಡಬೇಕಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಗ್ಯಾಸ್ ಸಿಲಿಂಡರ್ನಲ್ಲಿ ಸುಲಭವಾಗಿ ಅಡುಗೆ ಕೆಲಸ ಮಾಡಬಹುದು. ಹಾಗಿದ್ದರೂ ಖಾಸಗಿ ಮೂಲದಿಂದ ಸಿಲಿಂಡರ್ ಪಡೆಯುವುದು ಅಧಿಕ ಹಣ ಖರ್ಚಾಗಲಿದೆ. ಹಾಗಾಗಿ ನೀವು ಸರ್ಕಾರದ ಯೋಜನೆಯ ಮೂಲಕ ಉಚಿತ ಸಿಲಿಂಡರ್ ಹಾಗೂ ಸ್ಟೋವ್ ಪಡೆಯಬಹುದು. ಅದಕ್ಕಾಗಿ ನೀವು ಏನು ಮಾಡಬೇಕು, ಅದಕ್ಕೆ ಯಾವ ದಾಖಲೆ ಅಗತ್ಯ ಎಂಬ ಇತ್ಯಾದಿ ಮಾಹಿತಿಯನ್ನು ನಾವಿಂದು ನಿಮಗೆ ನೀಡಲಿದ್ದೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಉಚಿತ ಗ್ಯಾಸ್ ಪಡೆಯಲು ಈ ಕಾರ್ಡ್ ಅಗತ್ಯ. ಸರ್ಕಾರದ ಉಚಿತ ಸಿಲಿಂಡರ್ ಹಾಗೂ ಗ್ಯಾಸ್ ಸ್ಟೋವನ್ನು ಪಡೆಯಲು ನಿಮಗೆ BPL ration card ಬಹಳ ಅಗತ್ಯವಾಗಿದೆ. ಇತ್ತೀಚಿನ ಕಾಂಗ್ರೆಸ್ ಸರ್ಕಾರದ ಯೋಜನೆ ಜಾರಿಗೆ ಬಂದ ನಂತರ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಮತ್ತು ಇತರ ಯೋಜನೆ ನಮ್ಮ ಕೈ ತಲುಪಲು ration card ಕೂಡ ಬಹಳ ಅಗತ್ಯವಾಗಿದೆ. ration card ಮುಖಾಂತರವೇ ಸರ್ಕಾರದ ಯೋಜನೆಗಳು ಪ್ರಯೋಜನ ಪಡೆಯಬಹುದು. ಗ್ಯಾಸ್ ಸ್ಟೋವ್ ಹಾಗೂ ಸಿಲಿಂಡರ್ ಪಡೆಯಲು ಕೂಡ ನೀವು ration card ಬಳಕೆ ಮಾಡಬೇಕಾಗಿದೆ. ಯೋಜನೆಯ ಹೆಸರು ನೋಡುವುದಾದರೆ ಉಜ್ವಲ ಯೋಜನೆ. ಈ ಒಂದು ಯೋಜನೆಯು 2016ರಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದೆ. ಇದರ ಹೆಸರು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಎಂದಾಗಿದ್ದು, ಉಚಿತವಾಗಿ ಗ್ಯಾಸ್ ಸಿಲಿಂಡರನ್ನು ನೀಡಲಾಗುತ್ತಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಮೂಲಕ ಸಾಕಷ್ಟು ಬಡವರ್ಗದ ಮಹಿಳೆಯರಿಗೆ ನೆರವಾಗಲಿದೆ. ಮಹಿಳೆಯರು ಸೌದೆ ಒಲೆ ಅಡುಗೆ ವಿಧಾನದಿಂದ ಕಷ್ಟಪಡುವುದನ್ನು ತಪ್ಪಿಸುವುದರೊಂದಿಗೆ ಅವರ ಆರೋಗ್ಯ ಹಿತದೃಷ್ಟಿಯಿಂದ ಈ ಯೋಜನೆ ಜಾರಿಯಾಗಿದೆ. ಉಜ್ವಲ ಯೋಜನೆಯು ಮಹಿಳಾ ಪರ ಯೋಜನೆ ಎಂದು ಹೇಳಬಹುದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಯೋಜನೆ ಜಾರಿಯಾದ ಬಳಿಕ 10 ಮಿಲಿಯನ್ಗೂ ಅಧಿಕ ಮನೆಯಲ್ಲಿ ಇದೇ ಯೋಜನೆಯಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ನಿತ್ಯ ಬಳಕೆ ಆಗುತ್ತಿದೆ. ಸಾಲ ಕೂಡ ಸಿಗಲಿದೆ. ಅದು ಕೂಡ ಬಡ್ಡಿ ರಹಿತವಾಗಿ 1600 ರೂಪಾಯಿ ಸಾಲ ಪಡೆಯಬಹುದು. ಈ ಯೋಜನೆಯು ಹೊಸದಾಗಿ ಗ್ಯಾಸ್ ಕನೆಕ್ಟ್ ಮಾಡುವವರಿಗೆ ಮಾತ್ರವೇ ಸಿಗಲಿದ್ದು, ಅರ್ಜಿ ಸಲ್ಲಿಸಿದರೆ ಉಜ್ವಲ ಯೋಜನೆಯ ಫಲಾನುಭವಿಗಳಾಗಬಹುದು. ಎಲ್ಲಿ ಅರ್ಜಿ ಸಲ್ಲಿಸಬೇಕೆಂದು ನೋಡೋಣ. ಈ ಯೋಜನೆಗೆ ಅರ್ಜಿ ಹಾಕಲು ನಿಮ್ಮ ಬಳಿ ration card, ಫೋಟೋ, ವಸತಿ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, ಬ್ಯಾಂಕ್ ವಿವರ ಇತ್ಯಾದಿ ದಾಖಲೆ ಅಗತ್ಯವಾಗಿದೆ. ಗ್ರಾಮೀಣ ಭಾಗದಲ್ಲಿ ವಾಸಿಸುವ SC, ST ಹಿಂದುಳಿದ ವರ್ಗದ ಮಹಿಳೆಯರು 18 ವರ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು pmui.gov.inಗೆ ಹೋಗಿ ಅರ್ಜಿ ಕೂಡ ಸಲ್ಲಿಸಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.